ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Suvarna art channel. ಬನ್ನಿ, ಇವತ್ತೆ ಬ್ರೈಡಲ್ ಲುಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಬೇಸ್ ಲೈನ್ ಹಾಕಿದ್ದೀನಿ ನಾನು ಆಲ್ರೆಡಿ. ಯಾವ ರೀತಿ ಹಾಕೋದು ಅಂತ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಏನಿಲ್ಲ, ಸಿಂಪಲ್ ಇದೆ. ಸ್ಟಾರ್ಟಿಂಗು ನೋಡಿ, ಇಲ್ಲಿ ಸ್ಟಾರ್ಟ್ ಮಾಡೋ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡೋಲ್ಲಿ 4 4 ಚೈನು 2 ಟೈಮ್ ಹಾಕ್ಕೋಬೇಕು. ಆಮೇಲೆ 6 ಚೈನ್ ಹಾಕ್ಕೋಬೇಕು. ಸೀರೆ ಸ್ಟಾರ್ಟ್ ಮಾಡುವಾಗ, ಸೀರೆಯಿಂದ ಫಸ್ಟ್ ಸ್ಟಾರ್ಟ್ ಮಾಡುವಾಗ ಸೆರಗಿಗೆ ಇಲ್ಲಿ 4 ಇಲ್ಲಿ 4 ಹಾಕ್ಕೋಬೇಕು. ನೆಕ್ಸ್ಟು 6 ಹಾಕ್ಕೋಬೇಕು. ಇಲ್ಲಿ 3 ಟೈಮ್ 4 4 ಹಾಕ್ಕೋಬೇಕು. ಆಮೇಲೆ ಒಂದು ಸಲ ಇಲ್ಲಿ 6 ಚೈನ್ ಹಾಕ್ಕೋಬೇಕು. ಇದೇ ಥರ ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ನೋಡಿ, ಇಲ್ಲಿ ನಾನು 6 ಹಾಕಿದ್ದೀನಿ ಮತ್ತು ಇಲ್ಲಿ 4 ಹಾಕಿದ್ದೀನಿ. ಇವಾಗ ನೆಕ್ಸ್ಟು 4 ಹಾಕಬೇಕು. ನೋಡಿ, 4 ಚೈನ್ ಆಯಿತು. ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ತಿರ್ಗಾ 4 ಚೈನು. ನೋಡಿ ನೋಡಿ, ಇಲ್ಲಿ 6 ಚೈನ್ ಇದೆ. ಇಲ್ಲಿ 4, ಇಲ್ಲಿ 4, ಇಲ್ಲಿ 4. ನೋಡಿ ಕಾಣಿಸ್ತಿದೆ. ಡಿಸ್ಟೆನ್ಸ್ ನಿಮಗೆ ಗೊತ್ತಾಗ್ಬಿಡುತ್ತೆ, 6 ಎಲ್ಲಿದೆ 4 ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಇವಾಗ 6 ಚೈನ್ ಹಾಕ್ಕೋಬೇಕು. ನೋಡಿ, 6 ಚೈನ್ ಹಾಕ್ಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, 6 ಚೈನ್ ಆಯಿತು. ಇವಾಗ 4 ಚೈನ್ ಹಾಕ್ಕೋಬೇಕು. ಇವಾಗ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ 6 ಚೈನ್ ಆಯಿತು. ಇಲ್ಲಿ ಲಾಕ್ ಮಾಡ್ಕೊಳ್ಳಿ. 4 ಚೈನ್ ರಿಪೀಟ್, ಮತ್ತು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಇಲ್ಲಿ 3 ಟೈಮ್ 4 4 ಚೈನ್ ಬರಬೇಕು. ಇದೇ ಥರ ಬೇಸ್ ಲೈನ್ ಹಾಕ್ಕೊಂಡು ಬನ್ನಿ, ನಾನು ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ಪು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗು ಸೀರೆಗೆ ಲಾಕ್ ಮಾಡ್ಕೊಳ್ಳಿ.
ಈ ಥರ ಸೀರೆಗೆ ಲಾಕ್ ಮಾಡಿಕೊಂಡು ಗಂಟು ಕೆಳಗಡೆ ಬರೋ ಥರ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಾಕ್ ಮಾಡಿಕೊಂಡು ಒಂದು ಲಾಕ್ ಹಾಕ್ಕೊಳ್ಳಿ. ಚೈನು ಇವಾಗ 4 ಚೈನ್ ಏನಿರುತ್ತಲ್ಲ ಅದಕ್ಕೆ ಸಿಂಗಲ್ ಆರ್ಚಿಂದ ನೋಡಿ ಈ ಥರ ಲಾಕ್ ಮಾಡ್ತಾ ಬನ್ನಿ. ನೋಡಿ, ಈ ಥರ ಲಾಕ್ ಮಾಡಿ ಇಲ್ಲಿ 2 ಟೈಮ್ ಲಾಕ್ ಮಾಡಿ. ನೆಕ್ಸ್ಟ್ 4 ಚೈನಿಗೆ 2 ಟೈಮ್ ಲಾಕ್ ಮಾಡಿ. ನೋಡಿ ಫ್ರೆಂಡ್ಸ್, 2 ಟೈಮ್ ಲಾಕ್ ಮಾಡಿ ಕಾಣಿಸ್ತಿದೆ. ಇವಾಗ ಇಲ್ಲಿ 6 ಚೈನ್ ಬರುತ್ತೆ. 6 ಚೈನಿಗೆ 10 ಡಬಲ್ ಆರ್ಚ್ ಹಾಕೋಬೇಕು. ಕ್ರೋಶ ಮೇಲೆ ದಾರ ತಗೊಳ್ಳಿ. ಕ್ರೋಶ ಮೇಲೆ ದಾರ ತಗೊಂಡು ಈ ಥರ 6 ಚೈನಿಗೆ 12 ಹಾಕ್ಕೋಬೋದು. 12 ಡಬಲ್ ಕಂಬ ಹಾಕ್ಕೊಳ್ಳಿ. ನೋಡಿ, ಈ ಥರ ಕಾಣಿಸ್ತಿದೆಯಾ? ನೋಡಿ, ಈ ಥರ ಹಾಕ್ತಾ ಬನ್ನಿ. ಡಬಲ್ ಕಂಬ 12 ಆಗಬೇಕಿಲ್ಲಿ 6 ಚೈನಿಗೆ.
12 ಕಂಬ ಹಾಕ್ಕೊಂಡು ನೆಕ್ಸ್ಟು ಇಲ್ಲಿ 4 ಚೈನ್ ಇರುತ್ತಲ್ಲ, ಸೆಂಟ್ರಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ, 2 ಟೈಮ್ ಲಾಕ್ ಮಾಡ್ಕೋಬೇಕು. ಇವಾಗ 4 ಚೈನು ಲಾಕ್ ಏನು ಮಾಡ್ಕೊಂಡಿದ್ದು, ಬಟ್ಟೆಗೆ ಏನು ಲಾಕ್ ಮಾಡ್ಕೊಂಡಿದ್ದಿರುತ್ತಲ್ಲ ಅಲ್ಲಿಗೆ ಒಂದು ಲಾಕ್ ಮಾಡ್ಕೊಳ್ಳಿ. ನೋಡಿ, ಕಾಣಿಸುತ್ತಾ? ಇವಾಗ ಒಂದು ಚೈನ್ ಹಾಕ್ಕೊಂಡು ಇಲ್ಲಿ 4 ಚೈನಲ್ಲಿ ಕುಚ್ಚು ಬರುತ್ತೆ, ಇದಕ್ಕೆ ಸಿಂಗಲ್ ಆರ್ಚಿಂದ ಲಾಕ್ ಮಾಡಿ 3 ಟೈಮು ಲಾಕ್ ಮಾಡಿ. ನೋಡಿ, ಇಲ್ಲಿ ಈ ಚೈನ್ಗೆ ಒಂದು ಲಾಕ್ ಮಾಡಿಕೊಂಡು, ಈ ಚೈನಿಗೆ ಒಂದು ಲಾಕ್ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡು ಮತ್ತು ನೆಕ್ಸ್ಟು 4 ಚೈನ್ ಏನಿದೆಯಲ್ಲ ಇದಕ್ಕೆ 2 ಟೈಮು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು ಡಿಸೈನು. ನೋಡಿ, ಈ ಥರ ಬರಬೇಕು, ಕಾಣಿಸ್ತಿದೆಯಾ? ನೋಡಿ, ಇವಾಗ 6 ಚೈನ್ ಇದೆ, 6 ಚೈನಿಗೆ ಡಬಲ್ ಕ್ರೋಶದಿಂದ 12 ಕಂಬ ಹಾಕ್ಕೋಬೇಕು. ಇದೇ ಥರ ಕಂಟಿನ್ಯೂ ಬರುತ್ತೆ, ನೀವು ಹಾಕ್ಕೊಂಡು ಬನ್ನಿ. ನಾನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟ ಕಂಪ್ಲೀಟ್ ಆಯಿತು ಸೆಕೆಂಡ್ ಸ್ಟೆಪ್ಪು. ಈಗ ಥರ್ಡ್ ಸ್ಟೆಪ್ಪು ಯಾವ ರೀತಿ ಹಾಕೋದಂತ ಹೇಳ್ಕೊಡ್ತೀನಿ ನಿಮಗೆ. ಸಿಂಪಲ್ ಇದೆ, ಬಟ್ ನೋಡಲಿಕ್ಕೆ ಸಿಂಪಲ್ ಇದೆ, ಹಾಕಲಿಕ್ಕೆ ಸ್ವಲ್ಪ ಡೆಲಿಕೇಟ್ ಇದೆ, ನೋಡಿ ಹಾಕಿ, ಚೆನ್ನಾಗಿದೆ. ನೋಡಿ, ಈ ಥರ ಬರುತ್ತೆ. ನಾನು ಸೆಕೆಂಡ್ ಕಲರು ಗ್ರೀನ್ ತೊಗೊಂಡಿದ್ದೀನಿ, ಪ್ಯಾರೆಟ್ ಗ್ರೀನು. ಯಾವ ರೀತಿ ಹಾಕೋದು ಅಂತ ಬನ್ನಿ ನೋಡೋಣ. 0 ಸೈಜು ಬೀಡ್ ತೊಗೊಂಡಿದ್ದೀನಿ, ಗೋಲ್ಡನ್ ಕಲರ್ ಈ ಥರ, ಅಂದರೆ ಬ್ರೈಡಲ್ ಲುಕ್ ಬರುತ್ತೆ ಸೀರೆಗೆ. ನೋಡಿ, ನಾನು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ ಇದನ್ನು, ಯಾಕಂದರೆ ಇಲ್ಲಿ ಫಿನಿಶಿಂಗ್ ಕರೆಕ್ಟ್ ಬರಲ್ಲ ನಾವು ಡಿಸೈನ್ಗೆ ಲಾಕ್ ಮಾಡಿಕೊಂಡ್ರೆ ಆ ರೀತಿ, ಅದಕ್ಕಾಗಿ ಈ ಥರ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಸೆಕೆಂಡ್ ಸ್ಟೆಪ್ ಒಳಗೆ ನಾವು ಇಲ್ಲಿ ಏನು ಚೈನ್ ಏನು ಹಾಕಿದ್ವಲ್ಲ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಒಂದು ಇಲ್ಲಿಗೆ ಒಂದು ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಚೈನ್ ಟೈಪ್ ಇರುತ್ತೆ, ಅದಕ್ಕೆ ಸಿಂಗಲ್ ಲಾಕ್ ಮಾಡ್ತಾ ಬನ್ನಿ. ಇಲ್ಲಿ ಕುಚ್ಚು ಬರುತ್ತೆ ನೋಡಿ. ನೋಡಿ, ಈ ಥರ ಬೀಡ್ ಹಾಕಬೇಕು. ರೂಢಿ ಇದ್ದವರು 3 ಅಥವಾ 2 ತೊಗೊಂಡು ಹಾಕ್ಬೋದು, ಆದರೆ ಬಟ್ ಇಲ್ಲಿ ಡಿಸೈನ್ಗೆ ಹಾಕೋದು ಒಂದೊಂದೇ ಹಾಕೋದು. ನೋಡಿ, ಈ ಥರ ಬರುತ್ತೆ. ಇದು 12 ಕಂಬ ಇದೆ, ಇದಕ್ಕೆ 10 ಬೀಡ್ ಬರಬೇಕು. 12 ಹಾಕಿದರೆ ಡಿಸೈನ್ ಫಿನಿಶಿಂಗ್ ಕರೆಕ್ಟ್ ಬರಲ್ಲ. ಒಂದು ಸ್ಕಿಪ್ ಮಾಡ್ಕೋಬೇಕು. ಒಂದು ಅಥವಾ 2 ಮಾಡಿಕೊಂಡ್ರೆ ನಡೀತೆ, ಬಟ್ ಒಂದು ಮಾಡ್ಕೊಳ್ಳಿ, ಡಿಸೈನ್ ಚೆನ್ನಾಗಿ ಬರುತ್ತೆ. ನೋಡಿ, ಕಾಣಿಸ್ತಿದೆಯಾ? ಇದೇ ಥರನ ಸಿಂಗಲ್ ಲಾಕ್ ಮಾಡ್ತಾ ಬೀಡ್ ಹಾಕ್ತಾ ಬನ್ನಿ. ನೀವು ಇದೇ ಡಿಸೈನ್ಗೆ ಚೈನು ಸ್ಟೋನ್ ಚೈನ್ ಹಾಕ್ತೀನಿ ಅನ್ನೋರು ನೆಕ್ಸ್ಟು ಇದು ಈ ಸ್ಟೆಪ್ಪನ್ನು ತರ್ಡ್ ಸ್ಟೆಪ್ಪನ್ನು ಡಬಲ್ ಕ್ರೋಶ ಹಾಕ್ಕೊಂಡ್ರೆ ಮತ್ತು ಅದಕ್ಕೆ ಬೀಡ್ ಹಾಕ್ಕೊಂಡ್ರೆ ಸ್ಟೋನ್ ಚೈನು ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಹಾಕಿ ಸ್ಟೋನ್ ಚೈನು ಹಾಕಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಗುಲಾಬಿ ಮತ್ತು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿದೆ. ನೋಡಿ, ಹಾಕಿದ ಮೇಲೆ ಎಣೆಸ್ರಿ.
ನೋಡಿ, ಈ ಥರ ಬರುತ್ತೆ. ಇವಾಗ ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಾನು 9 ಬೀಡ್ಸ್ ಹಾಕಿದ್ದೀನಿ, 9 ಹಾಕಿದ್ದೀನಿ. ನೋಡಿ, 3 6 9. ಇವಾಗ ಸಿಂಗಲ್ ಕ್ರೋಶದಿಂದ ಲಾಕ್ ಮಾಡ್ತಾ ಬನ್ನಿ ಇದಕ್ಕೆ. ಇದೇ ಥರ ಎಲ್ಲ ಡಿಸೈನ್ಗೂ ಫುಲ್ ಸೀರೆಗೆಲ್ಲ ಹಾಕ್ಕೊಂಡು ಬರ್ತೀನಿ, ನೀವು ಹಾಕ್ಕೊಂಡು ಬನ್ನಿ. ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ, ನೀವು ಹಾಕ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಆಯಿತು. ಇವಾಗ ಇಲ್ಲಿ ಸೆಂಟ್ರಲ್ಲಿ ಕುಚ್ಚು ಬರುತ್ತೆ. ಕುಚ್ಚು ಯಾವ ರೀತಿ ಕಟ್ಟೋದು ಅಂತ ನಾನು ಬಿಗ್ನರ್ಸ್ಗೆ ತೋರಿಸಿದ್ದೀನಿ, ಸ್ಟಾರ್ಟಿಂಗಿಂದ ತೋರಿಸ್ಕೋತಾ ಬಂದಿದ್ದೀನಿ. ಇದನ್ನು ನಾನು ಕುಚ್ಚು ಕಟ್ಕೋತೀನಿ, ನೀವು ಕಟ್ಟಿ ನಿಮ್ಮ ಡಿಸೈನ್ಗೆ. ನೋಡಿ ಹೇಗಿದೆ ಅಂತ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತು ಇನ್ನೊಂದು ಡಿಸೈನಲ್ಲಿ ಬರ್ತೀನಿ, ಇನ್ನೊಂದು ಡಿಸೈನ್ ಜೊತೆ ಬರ್ತೀನಿ. ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತು ಹಾಗೆ ಒಂದು ಕಮೆಂಟ್ ಮಾಡಿ ಡಿಸೈನ್ ಯಾವ ರೀತಿ ಇದೆ ಅಂತ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಬಾಯ್.